ಅರವತ್ತು ವರ್ಷಗಳಿಂದ ಕೃಷ್ಣ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿದ್ದು, ಆದರೆ ಆಮಯೋಗದಲ್ಲಿ ಆ ಒಂದು ಯೋಜನೆ ಸಾಗುತ್ತಾ ಇದ್ದು, ಇವತ್ತು ಸರ್ಕಾರ ಐದುನೂರ ಇಪ್ಪತ್ತೆರಡು ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಅಫಿಡವಿಟ್ ಸಲ್ಲಿಸಿದ್ದು ಇದು ಖಂಡನೀಯ. ಕೂಡಲೇ ಆ ಅಫಿಡವಿಟನ್ನು ಹಿಂದೆ ತೆಗೆದುಕೊಂಡು ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ನೀರನ್ನು ನಿಲ್ಲಿಸಬೇಕು. ಇವತ್ತು ಮುಳುಗಡೆ ಸಂತ್ರಸ್ತರು ಈ ದೇಶಕ್ಕಾಗಿ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿದ್ದಾರೆ. ಅದಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದರೆ ನಾವು ಗುಲ್ಬರ್ಗ, ಬೀದರ್ ಮತ್ತು ಆಂಧ್ರ ಪ್ರದೇಶ ಸೇರಿದಂತೆ ಯಾದಗಿರಿ ಎಲ್ಲ ಜಿಲ್ಲೆಗಳ ಒಂದು ನೀರಾವರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ನಮ್ಮ ಸರ್ವಸ್ವವನ್ನೇ ನಾವು ಧಾರೆ ಎರೆದಿದ್ದೇವೆ. ಅದಕ್ಕಾಗಿ ಐದು ನೂರ ಇಪ್ಪತ್ತ್ನಾಲ್ಕು ಎತ್ತರಕ್ಕೆ ನೀರನ್ನು ನಿಲ್ಲಿಸಬೇಕು. ಈ ಮೂರನೇ ಹಂತದ ಯೋಜನೆಯನ್ನು ಶೀಘ್ರಗತಿಯಲ್ಲಿ ಮುಗಿಸಿ, ನೀವೇನೇ ವಿಜಯಪುರದ ಒಂದು ಸಮಾವೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅಂದರೆ, ಪ್ರತಿ ವರ್ಷ ನಲವತ್ತು ಲಕ್ಷ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ. ಅದರಂತೆ ಈಗ ಕಳೆದ ಸಾಲಿನ ಮತ್ತು ಈ ಸಾಲಿನ ಕೂಡಿ ಎಂಬತ್ತು ಲಕ್ಷ ಕೋಟಿ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹಣವನ್ನು ತಾವು ನೀಡಬೇಕು. ಒಟ್ಟಾರೆಯಾಗಿ ಒಂದು ಪ್ರಾಜೆಕ್ಟ್ ಮುಗಿಸ್ಬೇಕಾದ್ರೆ ಎರಡು ಲಕ್ಷ ಕೋಟಿ ಈ ಒಂದು ಹಣದ ಅವಶ್ಯಕತೆ ಇದ್ದು, ತಕ್ಷಣ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಉತ್ತರ ಕರ್ನಾಟಕದ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ತಾವು ಸರಿಪಡಿಸಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಈ ಉತ್ತರ ಕರ್ನಾಟಕ ಅನ್ನೋದು ಬಸವ ಕರ್ನಾಟಕ ರಾಜ್ಯವನ್ನಾಗಿ ನಾವು ಪ್ರತ್ಯೇಕ ಮಾಡಲು ಹೋರಾಟ ಮಾಡಬೇಕಾಗುತ್ತದೆ ಅಂತೇಳಿ ಉತ್ತರ ಕರ್ನಾಟಕದ ಬೇಡಿಕೆಯನ್ನು ನಾವು ಇಡಬೇಕಾಗತ್ತೆ. ಅದಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಎಚ್ಚೆತ್ತುಕೊಂಡು ಉತ್ತರ ಕರ್ನಾಟಕ ಜನಪ್ರತಿನಿಧಿಗಳ ವಿಶ್ವಾಸವನ್ನು ತೆಗೆದುಕೊಂಡು ಇದನ್ನು ಮೂರನೇ ಹಂತವನ್ನು ಶೀಘ್ರಗತಿಯಲ್ಲೇ ಮುಗಿಸಬೇಕು. ಇಲ್ಲದಿದ್ದರೆ ಭಾರತೀಯ ಕಿಸಾನ್ ಸಂಘ ಉಗ್ರ ಹೋರಾಟ ಮಾಡ್ತದೆ ಅನ್ನೋದನ್ನು ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ವಿರೂಪಾಕ್ಷ ಹಿರೇಮಠ, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರು, ಬಾಗಲಕೋಟೆ.